ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಶರದ್ ಕುಲಕರ್ಣಿ, ಜೀವೋತ್ತಮ ಹೆಲ್ತ್ ಆಯುರ್ವೇದ ಕೇಂದ್ರ, ಎಚ್ ಎಸ್ ಆರ್ ಬಡಾವಣೆ ಮತ್ತು ಬನ್ನೇರುಘಟ್ಟ ರಸ್ತೆ, ಬೆಂಗಳೂರು. ಸ್ಥೌಲ್ಯ ಅಥವಾ ಏನು ನಾವು ಬೊಜ್ಜು ಅಂತ ಹೇಳ್ತೇವೆ, ಸ್ಥೌಲ್ಯ ಅಂತ ಹೇಳೋದು ಸಂಸ್ಕೃತ ಶಬ್ದ, ಆಯುರ್ವೇದದಲ್ಲಿ ಹೇಳಿರೋದು. ಸೊ ಬೊಜ್ಜು ಇದು ಮಕ್ಕಳಲ್ಲಿ ಏನಾದರೂ ಹೆಚ್ಚಾಗ್ತಿದೆಯಾ ಅನ್ನುವ ಒಂದು ಸ್ಟಡಿ ಸೈನ್ಸ್ ಡೈರೆಕ್ಟ್ ಅನ್ನುವ ಒಂದು ಜರ್ನಲಲ್ಲಿ ಪಬ್ಲಿಷ್ ಆಗಿರುವಂಥದ್ದು. ಆಲ್ಮೋಸ್ಟ್ ಇಪ್ಪತ್ತು ವರ್ಷ ಈ ಸ್ಟಡಿನ ಮಾಡಿದ್ದಾರೆ. ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ಈ ಸೈನ್ಸ್ ಡೈರೆಕ್ಟ್ನಲ್ಲಿ ಪಬ್ಲಿಷ್ ಆಗಿರುವಂಥ ಒಂದು ಚೈಲ್ಡ್ ಒಬೆಸಿಟಿ ಇನ್ ಇಂಡಿಯಾ ಏನಿದೆ ಇದರ ಮೇಲೆ ಸ್ಟಡಿ ಆಗಿರುವಂಥದ್ದು. ಸೊ ಇದರ ವರದಿಯನ್ನು ನಾನು ನಿಮಗೆ ತಿಳಿಸ್ಲಿಕ್ಕೆ ಇವತ್ತು ಇಲ್ಲಿದ್ದೇನೆ. ಸೊ ಈ ಸಂಚಿಕೆಯಲ್ಲಿ Obesity in kids ಅಥವಾ ಮಕ್ಕಳಲ್ಲಿ ಬೊಜ್ಜು ಏನೇನಾಗ್ತಿದೆ, ಯಾರಲ್ಲಿ ಜಾಸ್ತಿ ಕಾಣಿಸ್ಕೊಳ್ತಾ ಇದೆ, ಇದರಿಂದ ಏನೆಲ್ಲ ಸಮಸ್ಯೆಗಳಾಗಬಹುದು ಅಂತ ನಾನು ನಿಮಗೆ ಹೇಳ್ತೇನೆ. ಮೊದಲನೇದಾಗಿ ರಿಸಲ್ಟ್ಸ್ ಏನೆಲ್ಲ ಬಂತು, ಏನೆಲ್ಲ ವರದಿ ಇದೆ ಅಂತ ಹೇಳಿದರೆ, ಮಕ್ಕಳಲ್ಲಿ ಈ ಇಪ್ಪತ್ತು ವರ್ಷದ ಅಧ್ಯಯನದಲ್ಲಿ ಸುಮಾರು ಎಂಟು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಪ್ರಿವೆಲೆನ್ಸ್ ರೇಟ್ ಯಾವುದಕ್ಕೆ, Obesity in kids ಅಂತ. ಅದೇ ರೀತಿ ಓವರ್ ವೇಟ್ ಏನಿದ್ದಾರೆ ಅಲ್ಲಿ ಅರೌಂಡ್ ಹನ್ನೆರಡು ಪರ್ಸೆಂಟಷ್ಟು ಪ್ರಿವೆಲೆನ್ಸ್ ರೇಟು. ಸೊ ಈ ಸ್ಟಡಿಯಲ್ಲಿ ಹನ್ನೆರಡು ಪರ್ಸೆಂಟಷ್ಟು ಜನರು ಮಕ್ಕಳು ಓವರ್ ವೇಟ್ ಇದ್ದರು, ಅರೌಂಡ್ ಎಂಟು ಪರ್ಸೆಂಟಷ್ಟು ಮಕ್ಕಳು ಒಬೇಸ್ ಇದ್ದರು ಅಂತ. ಇದಾದಮೇಲೆ ಇನ್ನೂ ಸ್ವಲ್ಪ ಅಮೇಝಿಂಗ್ ಫ್ಯಾಕ್ಟ್ಸ್ ಏನಿದೆ ಅಥವಾ ರಿಸಲ್ಟ್ಸಲ್ಲಿ ಏನಿದೆ ಅಂತ ಹೇಳಿದರೆ, ಯಾರಲ್ಲಿ ಈ ಬೊಜ್ಜು ಜಾಸ್ತಿ ಇತ್ತು, ಯಾವ ಮಕ್ಕಳಲ್ಲಿ ಜಾಸ್ತಿ ಇತ್ತು ಅಂತ ಹೇಳುವುದು ಒಂದು ತುಂಬ ಅಮೇಝಿಂಗ್ ಆಗಿರುವಂಥದ್ದು. ಸೊ ಹೆರಿಡಿಟಿ, ಪೇರೆಂಟ್ಸ್ ಪೇರೆಂಟ್ಸಲ್ಲಿ ಬೊಜ್ಜು ಇದೆ ಅಥವಾ ಒಬೆಸಿಟಿ ಇದೆ ಅಂಥವರ ಮಕ್ಕಳು ಕೂಡ ಒಬೆಸ್ ಆಗಿದ್ದರು ಒಂದು. ಸರಿ ಸರ್, ಪರವಾಗಿಲ್ಲ, ಇದೆಲ್ಲರಲ್ಲೂ ನೋಡಿದ್ದೇವೆ ಸರ್ ಅಂತ. ಸ್ಕೂಲ್ ವೈಸ್ ನೋಡಿದರು, ಖಾಸಗಿ ಶಾಲೆಯಲ್ಲಿ ಓದುವಂಥ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದುವ ಮಕ್ಕಳಿಗಿಂತ ಜಾಸ್ತಿ ಬೊಜ್ಜು, ಅಂದರೆ ಸರ್ಕಾರಿ ಶಾಲೆಯಲ್ಲಿ ಏನು ಓದ್ತಿದ್ರು ಅವರಲ್ಲಿ ಕಡಿಮೆ ಇತ್ತು ಈ ಬೊಜ್ಜಿನ ಒಂದು ಏನು ಪ್ರಿವಿಲೆನ್ಸ್ ರೇಟ್ ಇದೆ. ಖಾಸಗಿ ಶಾಲೆಗಳಲ್ಲಿ, ಪ್ರೈವೇಟ್ ಸ್ಕೂಲಲ್ಲಿ ಪ್ರೈವೇಟ್ ಸ್ಕೂಲಲ್ಲಿ ಓದುವಂಥ ಮಕ್ಕಳಲ್ಲಿ ಬೊಜ್ಜು ಜಾಸ್ತಿ ಇತ್ತು. ಅದೇ ರೀತಿ ವರ್ಕಿಂಗ್ ಪೇರೆಂಟ್ಸ್, ಅದರಲ್ಲೂ ಕೂಡ ಯಾರ ಮನೆಯಲ್ಲಿ ತಾಯಿ ವರ್ಕ್ ಮಾಡ್ತಾ ಇದ್ರು, ಸೊ ಅಂಥವರ ಮನೆಯಲ್ಲಿ ಈ ಏನು ಮಕ್ಕಳಿದ್ರು ಅವರಲ್ಲಿ ಕೂಡ ಬೊಜ್ಜು ಜಾಸ್ತಿ ಇತ್ತು. ನೋಡಿ, ಇದೆಲ್ಲ ಕೂಡ ನಾವು ಸ್ಲೋ ಆಗಿ ಇದರ ಮೇಲೆಲ್ಲ ನಾವು ಗಮನ ಹರಿಸ್ಬೇಕು. ಯಾವ ಯಾವ ಮನೆಯಲ್ಲಿ, ಯಾವ ಯಾವ ಶಾಲೆಗಳಲ್ಲಿ ಈ ರೀತಿಯ ಒಂದು ಮಕ್ಕಳಲ್ಲಿ ಬೊಜ್ಜು ಕಾಣಿಸ್ಕೊಳ್ತಾ ಇದೆ ಅಂತ ಈ ರಿಸಲ್ಟ್ಸಲ್ಲಿ ಹೇಳಿರುವಂಥದ್ದು. ಈ ರಿಸಲ್ಟ್ ಅಥವಾ ಈ ಸ್ಟಡಿ ಪ್ರಕಾರ ಎರಡು ಸಾವಿರದ ಮೂವತ್ತು ಅಷ್ಟೊತ್ತಿಗೆ ಹನ್ನೊಂದು ಪರ್ಸೆಂಟ್ ಪ್ರಿವೆಲೆನ್ಸ್ ರೇಟ್ ಆಗುತ್ತೆ ಅಂತ ಕ್ಲಿಯರಾಗಿ ಹೇಳಿದ್ದಾರೆ ಒಬೆಸಿಟಿ. ಸೊ ಮಕ್ಕಳಲ್ಲಿ ಈ ರೀತಿ ಆಯಿತು ಅಂದರೆ ಏನು ಸಮಸ್ಯೆ ಆಗುತ್ತೆ? ಮಕ್ಕಳಲ್ಲಿ ಒಬೆಸಿಟಿ ಬಂತು ಅಂತ ಹೇಳಿದರೆ ಅವರೆಲ್ಲ ಬೇಗನೆ ಡಯಾಬಿಟಿಸ್ ಮೆಲೈಟಿಸ್ಗೆ ತುತ್ತಾಗ್ತಾರೆ, ಹೈಪರ್ ಟೆನ್ಷನ್ಗೆ ತುತ್ತಾಗಬಹುದು, ಅಥವಾ ಹೃದಯಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳಿಗೆ ತುತ್ತಾಗಬಹುದು, ಸೆಡೆಂಟ್ರಿ ಲೈಫ್ ಸ್ಟೈಲ್ ಶುರು ಆಗಿಬಿಡುತ್ತೆ ಅವ್ರದ್ದು. ಇದೆಲ್ಲ ಕೂಡ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗಿರುವಂಥ ಅಂಶ. ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ತು ವರ್ಷ ಏನು ಸ್ಟಡಿ ಮಾಡಿದ್ದಾರೆ, ಬರ್ತಾ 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 ಮಕ್ಕಳಲ್ಲಿ ಈ ಬೊಜ್ಜು ಏನಿದೆ ಜಾಸ್ತಿ ಆಗ್ತಾ ಇದೆ. ಸೊ ಏನು ಮಾಡಬೇಕು? ಸರಿ ಸರ್, ನೀವೆಲ್ಲ ಹೇಳಿದ್ರಿ, ರಿಸಲ್ಟ್ಸ್ ಹೇಳಿದ್ರಿ, ಹೇಗೆ ಇದನ್ನು ಟ್ಯಾಕಲ್ ಮಾಡ್ಬೋದು? ರಿಸಲ್ಟ್ಸು ಹೇಳಿದ್ರಿ, ಏನು ತೊಂದರೆ ಆಗ್ಬೋದು ಅಂತ ಹೇಳಿದ್ರಿ, ಹೇಗೆ ಟ್ಯಾಕಲ್ ಮಾಡ್ಬೋದು ಅಂತ ಹೇಳಿದರೆ ಸ್ಪೆಸಿಫಿಕ್ಕಾಗಿ ಏನು ಈ ಸ್ಟಡಿ ಇತ್ತು ನೋಡಿ, ಪ್ರೈವೇಟ್ ಸ್ಕೂಲಲ್ಲಿ ಜಾಸ್ತಿ ಇದೆ, ಗೌರ್ಮೆಂಟ್ ಸ್ಕೂಲಲ್ಲಿ ಕಡಿಮೆ ಇದೆ ಅಂತ ಹೇಳಿಬಿಟ್ಟು ಆವಾಗ ಅಲ್ಲಿ ಏನೇನು ಫೆಸಿಲಿಟೀಸ್ ಇರುತ್ತೆ, ಅಲ್ಲಿ ಯಾವ ರೀತಿ ಮಕ್ಕಳ ಒಂದು ಜೀವನ ಶೈಲಿ ಇರುತ್ತೆ, ಅದನ್ನು ನಾವು ಪ್ರೈವೇಟ್ ಸ್ಕೂಲಲ್ಲೂ ಕೂಡ ಅಡಾಪ್ಟ್ ಮಾಡಿಸ್ಬೇಕು. ಇದು ಒಂದು. ಇನ್ನು ನೆಕ್ಸ್ಟ್ ಏನಪ್ಪ ಅಂತ ಹೇಳಿದರೆ, ಎಲ್ಲಿ ಸ್ಪೋರ್ಟ್ಸ್ ಜಾಸ್ತಿ ಇರಲ್ಲ ಅಥವಾ ಏನು ಆಟಗಳಿರುತ್ತೆ, ಒಂದು ಫಿಸಿಕಲ್ ಡೈರೆಕ್ಷನ್ ಏನಿರುತ್ತೆ ಅದು ಇರಲಿಲ್ಲ ಅಂತ ಹೇಳಿದರೆ ಅಲ್ಲೂ ಕೂಡ ಈ ರೀತಿಯ ಬೊಜ್ಜುಗಳಾಗಬಹುದು. ಸೊ ಈ ರೀತಿ ಬೊಜ್ಜು ಇರುವಂಥ ಮಕ್ಕಳು ಇದ್ದರು ಅಂತ ಹೇಳಿದರೆ ಅದು ಓವರ್ ಆಲ್ ಅವರಿಗೂ ಕೂಡ ತೊಂದರೆ, ಮನೆಯಲ್ಲಿರೋರಿಗೂ ಕೂಡ ತೊಂದರೆ. ನೋಡಿ, ಕ್ರಮೇಣವಾಗಿ ಇದೆಲ್ಲ ಮೆಟಬಾಲಿಕ್ ಡಿಸಾರ್ಡರ್ಗೆ ಲೀಡ್ ಆಗಿಬಿಡುತ್ತೆ, ಮೆಟಬಾಲಿಕ್ ಸಿಂಡ್ರೋಮ್ ಆಗಿಬಿಡುತ್ತೆ ಆಮೇಲೆ ಹೋಗ್ಬಿಟ್ಟು. ಸೊ ಇದು ಒಂದು. ಎರಡನೇದೇನಪ್ಪ ಅಂತ ಹೇಳಿದರೆ, ಪೇರೆಂಟ್ಸ್ ಕೂಡ ಮಕ್ಕಳ ಜೊತೆ ಆ್ಯಕ್ಟಿವ್ ಆಗಿ ಇರುವಂಥದ್ದನ್ನು ಕಲಿಯಬೇಕು. ನೋಡಿ, ಆ ವರದಿ ಪ್ರಕಾರ ಯಾವ ಮನೆಯಲ್ಲಿ ಮದರ್ಸ್ ಎಲ್ಲ ವರ್ಕ್ ಮಾಡ್ತಾಯಿದ್ರು, ಏನು ಸರ್ ಹಿಂಗೆ ಹಂಗಿದ್ರೆ ಮದರ್ಸ್ ವರ್ಕ್ ಮಾಡಬಾರ್ದ ಮಾಡಬಾರ್ದಾ ಅಂತ ತುಂಬ ಜನ ಕೇಳ್ತಿರ್ತಾರೆ. ಹಾಗಲ್ಲ. ಸೊ ವರ್ಕ್ ಮಾಡಿದರೂ ಕೂಡ ಸೂಪರ್ವಿಷನಿಗಂತ ಒಬ್ಬರು ಇರಲೇಬೇಕು. ಸೂಪರ್ವಿಷನಿಗೆ ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ ಪೇರೆಂಟ್ಸಲ್ಲೇ ಯಾರಾದರೂ ಇದ್ದರು ಅಂತ ಹೇಳಿದರೆ ಆವಾಗ ಮಕ್ಕಳೇನಿದೆ ನೋಡಿಬಿಟ್ಟು ಕಲಿತಾರೆ. ಅವ್ರು ಆ್ಯಕ್ಟಿವ್ ಆಗಿದ್ದಾರೆ, ಅವ್ರು ಸ್ಪೋರ್ಟ್ಸ್ ಮಾಡಿ ಸ್ಪೋರ್ಟ್ಸಲ್ಲಿದ್ದಾರೆ, ಅವರು ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾರೆ, ಅವರು ಯೋಗ ಮಾಡ್ತಿದ್ದಾರೆ, ವ್ಯಾಯಾಮ ಮಾಡ್ತಿದ್ದಾರೆ, ಪ್ರಾಣಾಯಾಮ ಮಾಡ್ತಿದ್ದಾರೆ, ಸ್ವಿಮ್ಮಿ ಅಥವಾ ಜಿಮ್ಮಿಗೆ ಹೋಗ್ತಿದ್ದಾರೆ ಅಂತ ಹೇಳಿದರೆ ಮಕ್ಕಳಲ್ಲೂ ಕೂಡ ಆ ಉತ್ಸಾಹ ಬರುತ್ತೆ. ಯಾಕೆಂದರೆ ಮಕ್ಕಳೆಲ್ಲ ನಾವು ಜಸ್ಟ್ ನೋಡಿಬಿಟ್ಟು ಕಲಿಯೋದು ಜಾಸ್ತಿ ಇರುತ್ತೆ. ಅದನ್ನು ಕೂಡ ಪೋಷಕರನ್ನು ನೋಡಿ ಕಲಿಯುವಂಥದ್ದು ತುಂಬ ಇರುತ್ತೆ ಮಕ್ಕಳಲ್ಲಿ. ಸೊ ನಾವು ಅವ್ರಿಗೆ ಏನು ಡಿಸ್ಪ್ಲೇ ಮಾಡ್ತೇವೆ ಅದು ತುಂಬ ಇಂಪಾರ್ಟೆಂಟ್. ಸೊ ಇದು ಏನು Obesity in kids ಇದೆ, ಅದ್ರ ಬಗ್ಗೆ ನಾನು ನಿಮಗೆ ಸಂಕ್ಷಿಪ್ತವಾಗಿ ಹೇಳಿದ್ದೇನೆ. ಸೊ ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದಿಷ್ಟು ಉತ್ತಮವಾದ ಸಲಹೆಗಳನ್ನು ತೊಗೊಂಬಂದ್ಬಿಟ್ಟು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಎಲ್ಲರೂ ನಗ್ತಾ ಇರಿ ಮತ್ತು ಸ್ವಸ್ಥರಾಗಿರಿ. ನಮಸ್ಕಾರ.